ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ techy Shreeram Kannada YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಈಗಂತೂ ಒಂದು ಸ್ಕ್ಯಾಮ್ ತುಂಬಾ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಸ್ಕ್ಯಾಮ್ ಸೌಂಡ್ ಕೂಡ ಮಾಡ್ತದೆ, ಡಿಜಿಟಲ್ ಅರೆಸ್ಟ್. ಈಗಾಗಲೇ ತುಂಬಾ ಜನ ಈ ಒಂದು ಸ್ಕ್ಯಾಮ್ಗೆ ಬಲಿ ಕೂಡ ಆಗ್ಬಿಟ್ಟಿದ್ದಾರೆ. ಮತ್ತೆ ತುಂಬಾ ಜನ ತಮ್ಮ ಬ್ಯಾಂಕ್ ಅಕೌಂಟ್ ಇಂದ ಅಮೌಂಟ್ ಅನ್ನ ಕೂಡ ಕಳ್ಕೊಂಡಿದ್ದಾರೆ. ನಿಮಗೆ ಗೊತ್ತಿಲ್ಲ ಅಂದ್ರೆ ಹೇಳ್ಬಿಡ್ತೀನಿ, ಒಬ್ರು ಪೊಲೀಸ್ ಆಫೀಸರ್ ತರ ನಿಮಗೆ ಫೋನ್ ಮಾಡಿ ಸ್ಕ್ಯಾಮ್ ಕೂಡ ಮಾಡುವಂತದ್ದು. ನೀವೀಗ ಅನ್ಕೊಳ್ತಾ ಇರ್ಬೋದು ಪೊಲೀಸ್ ಆಫೀಸರ್ ವಿಡಿಯೋ ಕಾಲ್ ಮಾಡಿ ಸ್ಕ್ಯಾಮ್ ಮಾಡುವಂತದ್ದು ಏನಿದೆ ಅಂತ. ಅದನ್ನೇ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಏನಕ್ಕೆ ನಿಮ್ಗೆ ಕಾಲ್ ಮಾಡ್ತಾರೆ, ಮತ್ತೆ ಇದರಿಂದ ಯಾವ ತರ ಸೇಫ್ ಆಗಿರ್ಬೇಕು, ಮತ್ತೆ ನಿಮ್ಮ ನಂಬರ್ಗೆ ಯಾವ ತರ ಸಿಗುತ್ತೆ, ಮತ್ತೆ ನಿಮ್ಗೆ ಯಾವ ತರ ಸ್ಕ್ಯಾಮ್ ಮಾಡ್ತಾರೆ, ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ರೀಸೆಂಟ್ ಆಗಿ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಬೆಂಗಳೂರಲ್ಲಿ ಈ ತರ ಸ್ಕ್ಯಾಮ್ ಮಾಡೋರು ಅಂದ್ರೆ ಡಿಜಿಟಲ್ ಅರೆಸ್ಟ್ ಮಾಡೋರ್ನ ತುಂಬಾ ಜನ ಅರೆಸ್ಟ್ ಕೂಡ ಮಾಡಿ ಕೋಟ್ಯಾಂತರ ರೂಪಾಯಿನ ಸೀಸ್ ಕೂಡ ಮಾಡಿದ್ರೆ, ಅಂದ್ರೆ ಇಲ್ಲಿ ಕೂತ್ಕೊಂಡು ಔಟ್ ಆಫ್ ಕಂಟ್ರಿಲಿ ಡಿಜಿಟಲ್ ಅರೆಸ್ಟ್ ಕೂಡ ಮಾಡೋದು. ಹಾಗಾಗಿ ಈಗಂತೂ ಈ ತರ ಸ್ಕ್ಯಾಮ್ ತುಂಬಾ ಆಗ್ತದೆ. ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ ಯಾವ ತರ ಸೇಫ್ ಆಗಿರ್ಬೇಕು ಅಂತ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಡ್ರಿ. ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಮತ್ತೆ ಈ ಒಂದು ವಿಡಿಯೋನ ನಿಮ್ಮ ಕೈಲಿ ಎಷ್ಟು ಶೇರ್ ಮಾಡೋಕ್ಕಾಗುತ್ತೋ ಅಷ್ಟು ಶೇರ್ ಮಾಡಿ ಪ್ರತಿಯೊಬ್ಬರು ಕೂಡ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೀವು ಕೇಳ್ಬೋದು ಇಲ್ಲಿ ಯಾವ ತರ ಸ್ಕ್ಯಾಮ್ ಆಗುತ್ತೆ ಮತ್ತೆ ನಮ್ಮ ನಂಬರ್ ಯಾವ ತರ ಸಿಗುತ್ತೆ ಅಂತ. ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮ್ಮ ನಂಬರ್ ಏನಕ್ಕೆ ಪ್ರತಿಯೊಂದು ಕಡೆ ಶೇರ್ ಮಾಡಬಾರ್ದು ಮತ್ತೆ ಎಲ್ಲ ವೆಬ್ಸೈಟ್ ಅಲ್ಲಿ ಏನಕ್ಕೆ ನಿಮ್ಮ ನಂಬರ್ ಹಾಕಬಾರ್ದು ಅಂದ್ರೆ, ಕೆಲವೊಂದು ವೆಬ್ಸೈಟ್ಗಳಲ್ಲಿ ಡೇಟಾ ಬ್ರೇಚ್ ಕೂಡ ಆಗುವಂಥದ್ದು, ಅಂದ್ರೆ ನಿಮ್ಮ ಡೇಟಾ ಲೀಕ್ ಕೂಡ ಆಗುತ್ತೆ. ಡೇಟಾ ಲೀಕ್ ಆದಾಗ ಇಂಥ ಸ್ಕ್ಯಾಮರ್ಸ್ಗಳು ಅಂತ ಒಂದು ವೆಬ್ಸೈಟ್ಗಳಿಂದ ನಂಬರ್ನ ಕಲೆಕ್ಟ್ ಕೂಡ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಆ ವೆಬ್ಸೈಟ್ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ನೀವು ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಮ ನಂಬರ್ನ ಹಾಕಿದಿರಾ ಅಂದ್ರೆ ಅಲ್ಲಿನ ಕೂಡ ತಗೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಹೇಳೋದು ಪ್ರೈವಸಿನ ಯಾವತ್ತು ಸೆಕ್ಯೂರ್ ಆಗಿ ಇಟ್ಕೊಳ್ಳಿ ಅಂತ. ಇನ್ನ ನಂಬರ್ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಯಾವ ತರ ಸ್ಕ್ಯಾಮ್ ಮಾಡ್ತಾರೆ ಅಂತ, ಎರಡನೇದಾಗಿ ನಿಮ್ಗೆ ಒಂದು ಕಾಲ್ ಕೂಡ ಬರುತ್ತೆ. ಯಾವ ತರ ಬೇಕಾದ್ರೂ ಬರ್ಬೋದು. ಒಂದು ಬೇರೆ ನಿಮ್ಗೆ ಕಾಲ್ ಮಾಡ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಟೆರರಿಸ್ಟ್ ಆಕ್ಟಿವಿಟಿಗೆ ಮಿಸ್ಯೂಸ್ ಕೂಡ ಆಗಿದೆ, ಹಾಗೆ ನಿಮ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಿದೀವಿ ಅಂತ ಫಸ್ಟ್ ಕಾಲ್ ಕೂಡ ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದ್ ತರ ಸ್ಕ್ಯಾಮ್ ಯಾವ ತರ ಅಂದ್ರೆ, ನಿಮ್ಗೆ ಒಂದು ಕೊರಿಯರ್ ಕೂಡ ಬಂದಿದೆ, ಆ ಒಂದು ಕೊರಿಯರ್ ಡ್ರಗ್ಸ್ ಇದೆ ಇಲ್ಲಾಂದ್ರೆ ಅದು ಇದೆ ಅಂತ ಏನಾದ್ರು ಒಂದು ಹೇಳಿ ನಿಮ್ನ ಡಿಜಿಟಲ್ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಮತ್ತೆ ಮೂರನೇದಾಗಿ ಏನಾದ್ರು ಕ್ರೈಮ್ ಮಾಡಿದ್ರ ನೀವು, ಹಾಗಾಗಿ ನಿಮ್ನ ಡೈರೆಕ್ಟ್ ಆಗಿ ಡಿಜಿಟಲ್ ಅರೆಸ್ಟ್ ಮಾಡ್ತಿದೀವಿ ಅಂತ ನಿಮ್ಗೆ ಕಾಲ್ ಕೂಡ ಮಾಡುವಂತದ್ದು. ಸ್ಟಾರ್ಟಿಂಗ್ ನಿಮ್ಗೆ ನಾರ್ಮಲ್ ಕಾಲ್ ಕೂಡ ಮಾಡ್ತಾರೆ. ನಾರ್ಮಲ್ ಕಾಲ್ ಮಾಡ್ಬಿಟ್ಟು ನಿಮ್ಗೆ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಕೂಡ ಅವರು ಮಾಡ್ತಾರೆ. ಅಂದ್ರೆ ನೀವು ಈ ತರ ಒಂದು ಸ್ಕ್ಯಾಮ್ ಅನ್ನ ಮಾಡಿದ್ರ, ಹಾಗಾಗಿ ನಾವು ಗುಜರಾತ್ ಇಂದ ಫೋನ್ ಮಾಡ್ತಿದೀವಿ, ಹರಿಯಾಣದಿಂದ ಫೋನ್ ಮಾಡ್ತೀವಿ, ಈ ಒಂದು ಸ್ಟೇಷನ್ ಇಂದ ಕಾಲ್ ಮಾಡ್ತಿದೀವಿ ಅಂತ ಅವರು ಹೇಳುವಂತ. ಅಂದ್ರೆ ನಿಮ್ಮ ನಿಯರ್ ಇರುವ ಸ್ಟೇಷನ್ ಅವ್ರು ಯಾವ್ದೇ ಕಾರಣಕ್ಕೂ ಹೇಳೋದಿಲ್ಲ, ಔಟ್ ಆಫ್ ಸ್ಟೇಟ್ ನ ಸ್ಟೇಷನ್ ನೇಮನ್ನ ಕೂಡ ಹೇಳ್ತಾರೆ. ಸೊ ನೀವೇನ್ ಮಾಡ್ತೀರಾ ಅವಾಗ ನಂಬ್ತೀರಾ ಏನೋ ಒಂದು, ಅಂದ್ರೆ ಈಗ ಗೊತ್ತಲ್ಲ ಪ್ರತಿಯೊಂದು ಕೂಡ ಡಿಜಿಟಲ್ ಆಗಿರೋದ್ರಿಂದ ಅಯ್ಯೋ ನನ್ನ ಆಧಾರ್ ಕಾರ್ಡ್ ಎಲ್ಲಾದ್ರೂ ಮಿಸ್ ಆಗ್ಬಿಡ್ತಾ, ಇಲ್ಲಾಂದ್ರೆ ಬೇರೆ ನನ್ನ ನೇಮಲ್ಲಿ ಏನಾದ್ರು ತಪ್ಪು ಆರ್ಡರ್ನ ಬುಕ್ ಮಾಡಿ ನನ್ನ ಸಿಗಾಕ್ಸ್ಬಿಟ್ರ ಅಂತಾನೆ ತುಂಬಾ ಜನ ಹೆದರೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಸೊ ನೀವು ಈಗಲೇ ನೀವು ಎಲ್ಲಿದ್ರು ಅಂದ್ರೆ ಹೊರಗಿದ್ರು ಕೂಡ ಮನೆಗೆ ಹೋಗ್ಬಿಟ್ಟು ಈಗಲೇ ನಾವು ವಿಡಿಯೋ ಕಾಲ್ ಕೂಡ ಮಾಡ್ತೀವಿ, ಸೊ ನೀವು ಅದಕ್ಕೆ ಅಟೆಂಡ್ ಕೂಡ ಆಗ್ಬೇಕಾಗುತ್ತೆ, ಇಲ್ಲಾಂದ್ರೆ ಈಗಲೇ ನಿಮ್ಮನ್ನ ಅರೆಸ್ಟ್ ಮಾಡೋ ಪ್ರೊಸೆಸ್ ಕೂಡ ಆಗುತ್ತೆ ಅಂತ ಅವ್ರು ನಿಮ್ಗೆ ತುಂಬಾನೇ ತುಂಬಾ ಹೆದರ್ಸ್ಬಿಡ್ತಾರೆ. ಹಾಗಾಗಿ ನೀವೇನ್ ಮಾಡ್ತೀರಾ, ನೀವು ಎಲ್ಲಿದ್ರು ಕೂಡ ಮನೆಗೆ ಹೋಗ್ತಿಲ್ಲ ಅಂದ್ರೆ ಮನೇಲಿದ್ರಿ ಅಂದ್ರೆ ಇನ್ನೋರ್ಗೆ ಬೆಸ್ಟ್ ಕೂಡ ಆಗುತ್ತೆ. ಮತ್ತೆ ಸ್ಟಾರ್ಟಿಂಗ್ ಅವ್ರು ವಿಡಿಯೋ ಕಾಲ್ ಅಟೆಂಡ್ ಮಾಡಿದಾಗ ನೋಡಕ್ ಯಾವ ತರ ಇರುತ್ತೆ ಅಂದ್ರೆ ಸೇಮ್ ಒಬ್ರು ದೊಡ್ಡ ಪೊಲೀಸ್ ಆಫೀಸರ್ ನಿಮ್ಗೆ ಕಾಲ್ ಮಾಡಿದ್ದಾರೆ, ಒಂದು ಚೂರು ಗೊತ್ತಾಗಲ್ಲ ಅವರು ಬ್ಯಾಕ್ ಗ್ರೌಂಡ್ ಕೂಡ ಸ್ಟೇಷನ್ ತರನೇ ಕೂಡ ಇರುತ್ತೆ, ಒಂದು ಸ್ಟೇಷನ್ ಇಂದನ ಕಾಲ್ ಮಾಡ್ತಾರೆ ಅಂತ ನಿಮ್ಗೆ ಅನಿಸ್ಬೇಕು. ಆ ತರ ಒಂದು ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಕೂಡ ಮಾಡಿರ್ತಾರೆ. ಅದಾದ್ಮೇಲೆ ನಿಮ್ಗೆ ಸ್ವಲ್ಪ ಹೆದರ್ಸಕ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಸ್ಟಾರ್ಟಿಂಗ್ ನಿಮ್ಮ ಮೆಂಟಲ್ ಎಬಿಲಿಟಿ ಯಾವ ತರ ಇದೆ ಅದನ್ನ ಕೂಡ ಚೆಕ್ ಮಾಡ್ತಾರೆ. ಅಂದ್ರೆ ನಿಮ್ಮ ನೇಮ್ ಕೇಳ್ತಾರೆ, ಯಾವ ಊರು, ಮತ್ತೆ ಏನ್ ಕೆಲಸ ಮಾಡ್ತೀರಾ, ಮತ್ತೆ ಒಂದು ಕೋಡನ್ನ ಹೇಳ್ತೀವಿ ಬರ್ಕೊಳ್ಳಿ, ಆ ತರ ಎಲ್ಲ ಕೂಡ ಹೇಳ್ತಾರೆ. ಅಂದ್ರೆ ನಿಮ್ಗೆ ಅವ್ರ ಅವ್ರಿಗೆ ಗೊತ್ತಾಗುತ್ತಲ್ಲ ಇವರು ಪಟ ಪಟ ಅಂತ ಆನ್ಸರ್ ಮಾಡ್ತಾರೆ ಅಂದ್ರೆ, ಸೊ ಅವರು ಹೆದರಿದ್ದಾರೆ, ಸೊ ನಾವು ಈಸಿಲಿ ಸ್ಕ್ಯಾಮ್ ಮಾಡ್ಬೋದು ಅಂತ ಅವ್ರಿಗೆ ಒಂದು ಐಡಿಯಾ ಕೂಡ ಸಿಕ್ಬಿಡುತ್ತೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಅದಾದ್ಮೇಲೆ ನಿಮ್ಮ ಆಧಾರ್ ಕಾರ್ಡ್ನ ಶೋ ಮಾಡಿ, ಪ್ಯಾನ್ ಕಾರ್ಡ್ನ ಶೋ ಮಾಡಿ, ಅದು ಇದು ಅಂತ ಕೂಡ ಕೇಳ್ತಾರೆ. ನೀವೇನ್ ಮಾಡ್ತೀರಾ, ನಿಜವಾದ ಪೊಲೀಸ್ ಅವರಲ್ಲಿ ಫೋನ್ ಮಾಡಿದ್ರೆ ಅಂದ್ಬಿಟ್ಟು ಆಧಾರ್ ಕಾರ್ಡ್ ಕೂಡ ಶೋ ಮಾಡ್ತೀರಾ, ಮತ್ತೆ ಪ್ಯಾನ್ ಕಾರ್ಡ್ನ ಕೂಡ ಶೋ ಮಾಡ್ತೀರಾ. ಅದಾದ್ಮೇಲೆ ಅವ್ರಿಗೆ ಈಗ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ ನೀವು ಇಲ್ಲಿ ಸ್ಕ್ಯಾಮ್ ಆಗ್ತಾ ಇದೀರಾ ಅಂತ. ಸೊ ಅವ್ರೇನ್ ಮಾಡ್ತಾರೆ, ಸೊ ನೀವು ನಾ ಅಂದ್ರೆ ನಾನು ಈ ಎಕ್ಸಾಂಪಲ್ ತಗೊಳ್ತಾ ಇದೀನಿ, ನಾವಿಲ್ಲಿ ಗುಜರಾತಿಂದ ಫೋನ್ ಕೂಡ ಮಾಡ್ತಿದೀವಿ, ನೀವು ಗುಜರಾತ್ಗೆ ಬರೋ ಅವಶ್ಯಕತೆ ಕೂಡ ಇಲ್ಲ. ಸೊ ನಾವು ಇದನ್ನ ನಿಮ್ಮ ಕೇಸನ್ನ ಕ್ಲಿಯರ್ ಕೂಡ ಮಾಡ್ತೀವಿ, ಹಾಗಾಗಿ ನೀವು ಇಷ್ಟು ಅಮೌಂಟ್ ಅನ್ನ ನಮಗೆ ಈಗಲೇ ಟ್ರಾನ್ಸ್ಫರ್ ಮಾಡಿ, ನಾವು ಏನೇನೋ ಎಕ್ಸ್ಪೆನ್ಸಸ್ ಅಂತ ಕೂಡ ಇರುತ್ತೆ ಅದನ್ನ ಕ್ಲಿಯರ್ ಮಾಡ್ಕೊಂಡು ನಿಮ್ಮ ಕೇಸನ್ನ ಕ್ಲಿಯರ್ ಕೂಡ ಮಾಡ್ತೀವಿ ಅಂತ ಅಲ್ಲಿ ಅವರು ಹೆದರಿಸುವಂತದ್ದು. ಸೊ ನೀವೇನ್ ಮಾಡ್ತೀರಾ, ಬ್ಯಾಂಕ್ ಅಕೌಂಟ್ ಅಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಅಮೌಂಟ್ ಅನ್ನ ಪೇ ಮಾಡಕ್ಕೆ ರೆಡಿ ಕೂಡ ಇರ್ತಾರೆ. ಏನಕ್ಕೆ ಅಂದ್ರೆ ನಿಮ್ಗೆ ಗೊತ್ತಲ್ಲ ಗುರು, ಕೋರ್ಟ್ ಕೇಸು ಅಂದ್ರೆ ಯಾರು ಕೂಡ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಎಷ್ಟು ಬೇಗ ಕ್ಲಿಯರ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ಕ್ಲಿಯರ್ ಮಾಡ್ಕೊಳ್ಳೋಕೆ ಟ್ರೈ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವೇನ್ ಮಾಡ್ತೀರಾ, ಅಮೌಂಟ್ ಅನ್ನ ಕೊಡಕ್ಕೆ ರೆಡಿ ಕೂಡ ಇರ್ತಾರ. ಸೊ ಅವರಿಗೆ ಇನ್ನೂ ಕೂಡ ಈಸಿ ಕೂಡ ಆಗುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಕೂಡ ಬಂದಿದೆ, ಸೊ ಆ ಒಂದು ಒ ಟಿ ಪಿನ ಹೇಳಿ ನಾವು ಅಲ್ಲಿಂದ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಕೂಡ ಮಾಡ್ಕೊಳ್ತೀವಿ. ಸೊ ನಿಮ್ಮ ಕೇಸನ್ನ ಆದಷ್ಟು ಬೇಗ ನಾವಿಲ್ಲಿ ಕ್ಲಿಯರ್ ಕೂಡ ಮಾಡ್ತೀವಿ ಅಂತ ಅವರು ತುಂಬಾ ಕಾನ್ಫಿಡೆನ್ಸ್ ಅಂತ ಕೂಡ ಮಾತಾಡ್ತಿರ್ತಾರೆ. ಅವರು ಮಾತಾಡೋ ಶೈಲಿ ಆಗಿರ್ಬೋದು, ಮತ್ತೆ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಪೊಲೀಸ್ ತರನೇ ಇರುತ್ತೆ. ಒಂದು ಚೂರು ಚೇಂಜಸ್ ಬರೋಲ್ಲ, ಮತ್ತೆ ನಿಮ್ಗೆ ಒಂದು ಚೂರು ಗೊತ್ತಾಗೋದಿಲ್ಲ. ಅದಾದ್ಮೇಲೆ ನೀವು ಯಾವಾಗ ಒ ಟಿ ಪಿನ ಶೇರ್ ಮಾಡ್ತೀರಾ, ಇನ್ಸ್ಟಂಟ್ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಅವರು ಅಮೌಂಟ್ ಅನ್ನ ಕೂಡ ಕಟ್ ಮಾಡ್ಕೊಳ್ಳುವಂತದ್ದು. ಅದಾದ್ಮೇಲೆ ನಿಮ್ಮ ಹತ್ರ ಇನ್ನೂ ಏನಾದ್ರು ಎಕ್ಸ್ಟ್ರಾ ಅಮೌಂಟ್ ಇತ್ತು, ಮತ್ತೆ ಬೇರೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಎಷ್ಟಿದೆ ಪ್ರತಿಯೊಂದನ್ನ ಕೂಡ ವಿಚಾರಿಸ್ತಾರೆ. ಅದಾದ್ಮೇಲೆ ನೀವಿಲ್ಲಿ ಸಿಗಾಕೊಂಡ್ರಿ ಅಂದ್ರೆ ಪಕ್ಕ ಅವರು ನಿಮ್ನ ಬುಡ ಸಮೇತ ಕಿತ್ತಾಗದಂತೂ ಪಕ್ಕ. ಅಂದ್ರೆ ಅವರಿಗೆ ಒಂದ್ಸಲಿ ಅಮೌಂಟ್ ಕಿತ್ಕೊಂಡ ತಕ್ಷಣ ಸುಮ್ನಾಗೋದಿಲ್ಲ. ಸೊ ಬಕ್ರ ಸಿಗಾಕೊಂಡಿದೆ, ಹಾಗೆ ಮತ್ತೆ ಕಾಲ್ ಮಾಡೋಣ, ಮತ್ತೆ ಇನ್ನೊಂದು ಎಕ್ಸ್ಪೆನ್ಸಸ್ ಇದೆ, ಇಲ್ಲಾಂದ್ರೆ ಇನ್ನೊಂದು ಖರ್ಚಿದೆ ಅಂತ ಹೇಳಿ ಕಾಲ್ ಮಾಡೋಣ ಅಂದ್ಬಿಟ್ಟು ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಒಟ್ಟು ನೀವು ಇಲ್ಲಿ ಸಾಯೋ ಸ್ಟೇಜಿಗೆ ಹೋಗ್ಬೇಕು, ಆ ಥರ ನಿಮ್ಗೆ ಹಿಂಸೆ ಮಾಡ್ಬಿಟ್ಟು ಇಲ್ಲಿ ಡಿಜಿಟಲ್ ಅರೆಸ್ಟ್ ಅಂತ ಮಾಡುವಂಥದ್ದು. ಆದ್ರೆ ಯಾರು ಕೂಡ ಈ ಒಂದು ಸ್ಕ್ಯಾಮ್ ಅನ್ನ ನಂಬಕ್ ಹೋಗ್ಬಿಡಿ. ಏನಕ್ಕೆ ಅಂದ್ರೆ ನೀವು ಏನ್ ಬೈ ಮಿಸ್ ಆಗಿ ನೀವು ಏನೊಂದು ಕ್ರೈಮ್ ಮಾಡಿದ್ರೆ, ಏನೇ ಮಾಡಿದ್ರು ಕೂಡ ಯಾರು ಕೂಡ ವಾಟ್ಸಪ್ ಆಗಿರ್ಬೋದು, ಸ್ಕೈಪ್ ಆಗಿರ್ಬೋದು, ಇಲ್ಲಾಂದ್ರೆ ಇನ್ನೊಂದು ಸೋಷಿಯಲ್ ಮೀಡಿಯಾ ಮೂಲಕ ಕಾಲ್ ಮಾಡ್ಬಿಟ್ಟು ನೀವು ಅರೆಸ್ಟ್ ಆಗಿದ್ದೀರಪ್ಪ, ಅಷ್ಟು ಅಮೌಂಟ್ ಕೊಡಿ, ಇಷ್ಟು ಅಮೌಂಟ್ ಕೊಡಿ ಅಂತ ಯಾವುದೇ ಪೊಲೀಸ್ ಆಫೀಸರ್ ಕೂಡ ಕೇಳೋದಿಲ್ಲ. ನಿಮಗೆ ಮನೆಗೆ ಒಂದು ನೋಟಿಸ್ ಬರುತ್ತೆ ಹೊರತು, ಇಲ್ಲಾಂದ್ರೆ ನಿಯರ್ ಇರೋ ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಬರುತ್ತೆ ಹೊರತು, ಯಾರು ಕೂಡ ಔಟ್ ಆಫ್ ಸ್ಟೇಟ್ ಇಂದ ಕುತ್ಕೊಂಡು ನಿಮಗೆ ಕಾಲ್ ಮಾಡೋದಾಗಿರ್ಬೋದು, ಇಲ್ಲಾಂದ್ರೆ ಇಷ್ಟು ಅಮೌಂಟ್ ಕೊಡಿ ಅಂತ ಯಾರು ಕೂಡ ಕೇಳೋದಿಲ್ಲ. ಮತ್ತೆ ಇಂಡಿಯನ್ ಗೌರ್ಮೆಂಟ್ ಹೇಳಿರೋ ಪ್ರಕಾರ ನಿಮ್ಮ ಡೇಟಾವನ್ನ ಯಾರಿಗೂ ಕೂಡ ಶೇರ್ ಮಾಡ್ಕೋಬೇಡಿ. ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ತುಂಬಾ ಸೆನ್ಸಿಟಿವ್ ಆದ ಒಂದು ಮಾಹಿತಿ ಕೂಡ ಆಗಿರುತ್ತೆ. ನಿಮ್ಮ ಮಾಹಿತಿ ಎಲ್ಲಾದ್ರೂ ಲೀಕ್ ಆಯ್ತು ಅಂದ್ರೆ ನಿಮ್ಮ ಬ್ಯಾಂಕಲ್ಲಿರುವ ಅಮೌಂಟ್ ಕೂಡ ಖಾಲಿ ಆಗ್ಬೋದು, ಮತ್ತೆ ನಿಮ್ಮ ಡೀಟೇಲ್ಸ್ ಅನ್ನ ಮಿಸ್ಯೂಸ್ ಮಾಡ್ಕೊಂಡು ಬೇರೆಯವರು ಕ್ರೈಮ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಯಾರೇ ಕಾಲ್ ಮಾಡಿದ್ರು ಕೂಡ ಅದೆಲ್ಲ ಕೂಡ ಸ್ಕ್ಯಾಮ್ ಆಗಿರುತ್ತೆ. ಅಪ್ಪಿ ತಪ್ಪಿ ಕೂಡ ಅಂತ ಕಾಲ್ಗಳನ್ನ ರಿಸೀವ್ ಮಾಡೋಕೆ ಹೋಗಬೇಡಿ. ಈಗಂತೂ ಈ ತರ ಸ್ಕ್ಯಾಮ್ ತುಂಬಾ ಆಗ್ತಿದೆ ಗುರು. ಮೊನ್ನೆ ನಮ್ಮ ಬೆಂಗಳೂರಲ್ಲೇ ಸುಮಾರು ಒಂದು ಹತ್ತು ಜನನ ಅರೆಸ್ಟ್ ಕೂಡ ಮಾಡಿದ್ರೆ, ಅಂದ್ರೆ ಅವರಿಗೆಲ್ಲ ಕೂಡ ವೆಲ್ ಟ್ರೈನ್ ಕೂಡ ಮಾಡಿರ್ತಾರೆ, ಯಾವ ತರ ಮಾತಾಡಬೇಕು ಮತ್ತೆ ಯಾವ ತರ ಅವ್ರ ಮೈಂಡ್ ವಾಶ್ ಅನ್ನ ಮಾಡಬೇಕು ಮತ್ತೆ ಯಾವ ತರ ದುಡ್ಡನ್ನ ಕಿತ್ಕೊಬೇಕು, ಪ್ರತಿಯೊಂದು ಕೂಡ ಟ್ರೈನ್ ಆಗಿರುತ್ತೆ. ಹಾಗಾಗಿ ಪಾಪದವರು ಇಲ್ಲಿ ಗೊತ್ತಿಲ್ಲದಿರೋರು ಈ ಒಂದು ಸ್ಕ್ಯಾಮಿಗೆ ತುಂಬಾ ಎಸ್ಗಿ ಬಲಿ ಕೂಡ ಆಗ್ತಾರೆ. ಸೊ ಒಂದನ್ನ ತಿಳ್ಕೊಂಬಿಡಿ ಗುರು, ನೀವು ಏನೇ ಒಂದು ತಪ್ಪು ಮಾಡಿದ್ರು ಕೂಡ, ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಯಾವುದೇ ಪೊಲೀಸ್ ನಿಮಗೆ ಕಾಲ್ ಮಾಡೋದಾಗ್ಲಿ, ಅಂದ್ರೆ ವಿಡಿಯೋ ಕಾಲ್ ಮಾಡೋದಾಗ್ಲಿ, ಅರೆಸ್ಟ್ ಆಗಿದ್ರ ಅಂತ ಹೇಳೋದಾಗ್ಲಿ ಆ ಥರ ಮಾಡೋದೇ ಇಲ್ಲ. ಸೊ ನಿಮ್ಗೇನಾದ್ರೂ ನೆಕ್ಸ್ಟ್ ಆ ಥರ ಕಾಲ್ ಬಂತು ಇಲ್ಲಾಂದ್ರೆ ನೀವು ಸ್ಕ್ಯಾಮ್ ಆಗೇ ಬಿಟ್ರಿ ಅಂದ್ರೆ, ಸೊ ಫಸ್ಟ್ ನೀವು ಮಾಡ್ಬೇಕಾದ್ರೆ ಇಷ್ಟೇ, ಒನ್ ನೈನ್ ತ್ರೀ ಜೀರೋ ಅಂದ್ರೆ ಸೈಬರ್ ಕ್ರೈಮ್ಗೆ ಕಾಲ್ ಮಾಡಿ ಫಸ್ಟ್ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿ. ಅದಾದ್ಮೇಲೆ ನಿಮ್ಮ ನಿಯರ್ ಇರುವ ಸೈಬರ್ ಸ್ಟೇಷನ್ಗೆ ವಿಸಿಟ್ ಮಾಡಿ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿ ನೀವು ಇಲ್ಲಿಂದ ಸೇಫ್ ಆಗ್ಬೋದು. ಯಾವುದೇ ರೀತಿಯ ಭಯ ಪಡುವ ಅಗತ್ಯ ಕೂಡ ಇಲ್ಲ. ನೀವು ಬೈ ಮಿಸ್ ಆಗಿ ಸ್ಕ್ಯಾಮ್ ಆದ್ರೂ ಕೂಡ ಅಷ್ಟೇ ಭಯ ಪಡೋ ಅಗತ್ಯ ಕೂಡ ಇಲ್ಲ. ಧೈರ್ಯದಿಂದ ನಿಯರ್ ಸ್ಟೇಷನ್ಗೆ ಹೋಗಿ ಆಗಿರೋ ಪ್ರತಿಯೊಂದು ವಿಚಾರ ತಿಳಿಸ್ಬಿಟ್ಟು ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿ, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗುದಿಲ್ಲ. ನೀವೇ ತಪ್ಪೇ ಮಾಡಿಲ್ಲ ಅಂದ್ರೆ ಏನೇ ಪ್ರಾಬ್ಲಮ್ ಆಗುತ್ತೆ ಗುರು, ಅಲ್ವಾ? ಸೊ ಈ ಮಾಹಿತಿನ ಎಷ್ಟು ಶೇರ್ ಮಾಡೋಕ್ಕಾಗುತ್ತೋ ಅಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರು ಕೂಡ ಒಂದು ಹೆಲ್ಪ್ ಅನ್ನ ಮಾಡಿ ಮತ್ತೆ ಅವೇರ್ನೆಸ್ ಅನ್ನ ಕೂಡ ಕ್ರಿಯೇಟ್ ಮಾಡಿ. ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ಅಕೌಂಟ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thanks for watching.